ಸರ್, ನಮ್ಮ ಹೆಸರು ಯೋಗೀಶ್ ಅಂತ.
ಸರ್, ಎಷ್ಟು ವರ್ಷದಿಂದ ಸಂತೆಗೆ ಬರ್ತಾ ಇದ್ದೀರಾ ಸರ್?
ಸರ್, ನಾವು ಒಂದು ಆಲೆ ಒಂದು ಹದಿನೈದು ಹದಿನಾರು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಹೌದಾ? ಯಾವ್ಯಾವ ಸಂತೆಗೆ ಹೋಗ್ತೀರಾ ಸರ್?
ಸರ್, ನಾವು ಅಕ್ಕಿರಾಂಪುರ ಹೋಗ್ತೀವಿ, ಮೇಯ್ನ್ ಸಂತೆ, ನೆಲಮಂಗಲ ಹೋಗ್ತೀವಿ, ಗುಬ್ಬಿ ಹೋಗ್ತೀವಿ, ಕ್ಯಾಸಂದ್ರ, ತಾವರೆಕೆರೆ, ಆಮೇಲೆ ಮ ಇದ್ದಂತೆ ಮನೆ ತಾವ ವ್ಯವಹಾರ ಮಾಡ್ಕೊಂಡಿರ್ತೀವಿ.
ಹಾಂ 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 ಹೌದಾ ಸರ್? ಸರ್, ಈ ಸಂತೆಯಿಂದ ನೀವೇನು ಪಡ್ಕೊಂಡ್ರಿ ಸರ್?
ಹಾಂ ಸರ್, ಸಂ ಸಂತೆಯಿಂದ ಮೇಯ್ನು ವ್ಯವಹಾರಕ್ಕಿಂತ ಅನುಭವ ಸರ್.
ಹಾಂ ಹಾಂ ಹಾಂ
ಅನುಭವ ತಿಳ್ಕೊಂಬೋದು. ಆಮೇಲೆ ಒಳ್ಳೆ ನಾಲೆಜು ಇಂಪ್ರೂವ್ಮೆಂಟ್ ಆಗುತ್ತೆ.
ಹಾಂ ಹಾಂ
ಆಮೇಲೆ ದುಡಿಮೆಗೂ ಏನು ಲಾಸ್ ಇಲ್ಲ ಸರ್.
ಹೌದಾ?
ನಮ್ಮ ಜೀವನ ನಡೆಯುತ್ತೆ.
ಹಾಂ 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 ಹಾಂ
ಒಂದು ಫ್ಯಾಕ್ಟ್ರಿಗೆ ಹೋದರೆ ಒಂದು ಟ್ರ ಸ್ವಲ್ಪ ಟ್ರೈನಿಂಗ್ ಇರೋರು, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರು ಮೂವತ್ತು ಸಾವಿರ ಸಂಬಳ ಬರುತ್ತೆ.
ಹಾಂ ಹಾಂ ಹೌದಾ?
ಆ ರೇಂಜ್ಗೆ ಹೋಗ್ತೀವಿ ಸರ್ ನಾವು. ಹಾಂ
ಹಾಂ ಹಾಂ ಅಂದ್ರೆ ಫ್ಯಾಕ್ಟ್ರಿ ಅಂದ್ರೆ ಒಬ್ರು ಒಬ್ರು ಕೈ ಕೆಳಗೆ ಕೆಲಸ ಮಾಡೋದು ನೀವು ಆಗಲ್ವಾ?
ಹಾಂ ಹಾಂ ಒಬ್ರು ಕೈಗೆ ಒಂದು ಬೋನಳು ಕೂಡ ಹಾಕ್ತಂಗೆ ಸರ್. ಇದು ಪ್ರಪಂಚ, ನಾವು ಜ್ಞಾನ ತಿಳ್ಕೊಂಬೋದು, ಜ್ಞಾನ ತಿಳ್ಕೊಂಬೋದು.
ಇದು ಇದು ಬಯಲು ಬಯಲ್ ಬಯಲಿದ್ದಂಗೆ
ಆಮೇಲೆ ಹೊಸ ಜನ ಪರಿಚಯ ಆಗ್ತಾರೆ.
ಅಲ್ವಾ?
ಒಂದು ಹಳ್ಳಿಗೆ ಹೋದ್ರೆ ಗುರ್ತಿಡಿತಾರೆ ನಮ್ಮನ್ನ.
ಅಲ್ವಾ?
ಫ್ಯಾಕ್ಟ್ರಿಗೆ ಹೋದ್ರೆ ಹಂಗಲ್ಲ, ಏ ಹುಡುಗ ಫ್ಯಾಕ್ಟ್ರಿಗೆ ಹೋಗ್ತಾನೆ ಮನಿಕಂತಾನೆ, ನೈಟ್ ಶಿಫ್ಟ್ ಹೋಗೋನೆ ಬಂದು ಮನಿಕಂತಾನೆ ಅಂತಾರೆ, ಗೊತ್ತಾಗಲ್ಲ.
ಹಾ, ಅದೇ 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 ಗೊತ್ತಾಗಲ್ಲ ಅದು
ಇದು ನಾವು ಜನಗಳು ಪರಿಚಯ ಆಗ್ತೀವಿ ಸರ್.
ಅಲ್ವಾ? ಸಂತೆ ಅಂದ್ರೆ ಅಲ್ಲಿ ಕೇವಲ ವ್ಯಾಪಾರದ ಕೇಂದ್ರವಲ್ಲ, ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಮಾತುಗಳ ಅನುಸಂಧಾನ ಇರುತ್ತೆ, ಬದುಕನ್ನ ಕಟ್ಕೊಳ್ಳುವಂತ ರಹದಾರಿ ಸಿಗುತ್ತೆ.
ಹಾಂ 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 ಹೌದು ಹೌದು ಸರ್, ಹೌದು
ಈಗ ನಿರುದ್ಯೋಗವನ್ನ ಹೋಗಲಾಡಿಸಲು ಒಂದು ಉದ್ಯೋಗ ಸಿಗುತ್ತೆ, ಜನರ ಜೊತೆ ಮಾತನಾಡುವಂತ ಒಂದು ಅವಕಾಶ ಸಿಗುತ್ತೆ.
ಹೌದು ಹೌದು ಹೌದು
ಜನರ ಜೊತೆ ಮಾತನಾಡ್ತಿದ್ರೆ ಆರೋಗ್ಯ ವೃದ್ಧಿ ಆಗುತ್ತೆ.
ಸರ್. ಸಂತೆಲಿ ಹೌದು, ಆರೋಗ್ಯ ಆರೋಗ್ಯದ್ದು ಆಗುತ್ತೆ.
ಆರೋಗ್ಯ
ಆಮೇಲೆ ಸಂತೆಲಿ ಎಜುಕೇಟೆಡ್ ವ್ಯಾಪಾರ ಮಾಡೋದು, ಅನ್ಎಜುಕೇಟೆಡ್ ವ್ಯಾಪಾರ ಮಾಡೋದು, ಆದ್ರೆ ಇಬ್ಬರು ಸಮಾನತೆ ವ್ಯಾಪಾರ ಮಾಡ್ಬೋದು ಸರ್. ಅವನು ಓದೋನೆ, ಅವನು ಹೈ ಲೆವೆಲ್ ಏನೂ ಇಲ್ಲ, ಒಂದೇ ವ್ಯಾಪಾರ.
ಖಂಡಿತ ಖಂಡಿತ ಖಂಡಿತ. ಇಲ್ಲ ಇಲ್ಲ, ಹೌದೌದೌದೌದು
ಅವನಿಗೇನು ಲಾಭ ಸಿಗುತ್ತೋ ಇವನು ಸಿಗೋಂಥ ಎಕ್ಸ್ಪೀರಿಯನ್ಸ್ ಇರುತ್ತೆ ಸರ್. ಆಮೇಲೆ ಒಂದು ಒಂದು ಮೇಕೆ ಮಾರ್ರೆ ಒಂದು ಒಂದು ಐನೂರು ಆರುನೂರು ರೂಪಾಯಿ ಸಿಗುತ್ತೆ ಸರ್.
ಹೌದೌದೌದು ಹೌದೌದು ಹೌದು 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 ಹೌದು
ಅಂತ ಒಂದು ಐದಾರು ಮೇಕೆ ಮಾರಿದ್ರೆ ಒಂದು ಐದು ಸಾವಿರ ರೂಪಾಯಿ ಉಳಿಯುತ್ತೆ ಸರ್.
ಅಲ್ವಾ? ಬದುಕನ್ನ ಕಟ್ಕೋಬಹುದು ಅಲ್ವಾ?
ಹೌದು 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 ಸರ್.
ಇದು ಸಂತೆ ಅಂದ್ರೆ ನೆಲಮೂಲದ ಜ್ಞಾನ, ಇದು ಪುಸ್ತಕದಲ್ಲಿ ಸಿಗಲ್ಲ. ನೀವು ಜನಗಳ ಜೊತೆ ಮಾತಾಡಿದ್ರೆ ಆ ಜ್ಞಾನ ಸಿಗೋದು ಅಲ್ವಾ?
ಹಾಂ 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 ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಇಲ್ಲಿ ಒಂದು ನಿಮಿಷ.
ಹಂಗಾಗಿ ಸಂತೆಗೆ ಬರ್ಬೇಕು, ಸಂತೆಗೆ ಬರ್ಬೇಕು, ಸಂತೆಗೆ ಬರ್ಬೇಕು.
ನೋಡಿ ಸರ್, ಇವರು ನಮ್ಮ ಸ್ನೇಹಿತರು ಮಾಗಡಿ, ಇವರು ಹಳಬ್ರೆ ಸರ್.
ಹೌದಾ? ಹಾ, ಹೌದಾ?
ಹೆಚ್ಚು ಕಡಿಮೆ ಇವರು ನಮ್ಕಿನ್ನ ಸೀನಿಯರು.
ಹೌದಾ?
ಹೌದು ಸರ್.
ಹಾ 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 ಹಾ, ಹೌದೌದೇನೆ.
ಮಾಗಡಿ ಸಂತೆ ದೊಡ್ಡ ಸಂತೆ, ಶುಕ್ರವಾರ ಒಳ್ಳೆ ವ್ಯಾಪಾರ ಮಾಡ್ತಾರೆ.
ಹಾ,
ಆಮೇಲೆ ಹಳ್ಳಿ ಕಡೆ ಜನ ಬಂದವ್ರಿಗೂ ಇವರು ಮರಿ ಕೊಡಿಸ್ತಾರೆ.
ಓ ಹೋ ಹೋ ಹೋ
ಆಮೇಲೆ ಇವರು ಸಾಕಷ್ಟು ಎಮ್ಮೆ ದನ ಕುರಿ ಮನೇಲಿ ಸಾಕೊಂಡಿದ್ದಾರೆ.
ಹಾ, ಹೌದಾ ಸರ್?
ಇವ್ರದ್ದು ಜಮೀನಿದೆ. ರಾಗಿ ಫೇಮಸ್ ಮಾಗಡಿ, ಅದ್ರಾಗೇನು ತೊಂದರೆ ಇಲ್ಲ.
ಹೌದಾ? ಹಾ ಹಾ ಹಾ,
ಇಡೀ ಕರ್ನಾಟಕದಲ್ಲಿ ಮಾಗಡಿ ರಾಗಿ ಅಂದರೆ ಫೇಮಸ್ ಸರ್.
ಹೌದಲ್ಲ?
ಅಲ್ಲೇರೆ ಇವರು, ಅಲ್ಲೇ ಗುಮ್ಸಂದದವರು ಮಾಗಡಿ ತಾವ.
ಹೌದಾ? ಹೌದಾ? ಹಾ ಹಾ. ಸರ್, ನಿಮ್ಮ ನಂಬರ್ ಕೊಡಿ ಸರ್.
ಸರ್ ಮೊಬೈಲ್ ಇಲ್ಲ ಸರ್.
ಮೊಬೈಲ್ ಇಲ್ವಾ? ಹಾಂ, ನಿಮ್ಮ ಹೆಸ್ ನಿಮ್ಮ ಹೆಸರು?
ನಂದು ಹೇಳ ಸರ್,
ಶಿವಣ್ಣ ಅಂದ್ಬಿಟ್ಟು.
ಶಿವಣ್ಣ ಮಾಗಡಿನಾ ಸರ್?
ಹೌದು.
ನಿಮ್ಮ ಹೆಸರು?
ನಮ್ಮ ಹೆಸರು ಯೋಗೀಶ್ ಅಂತ.
ಯೋಗೀಶ್ ಅಂತ, ತುಮಕೂರಲ್ವಾ?
ಹಾಂ
ಹಂಗಾಗಿ ಸಂತೆಯನ್ನ ನಾವು ಕೇವಲ ವ್ಯಾಪಾರದ ದೃಷ್ಟಿ ನೋಡಬಾರ್ದು. ಸಂತೆ ಅದರ ಆಚೆ ಇದೆ.
ಹಾಂ
ಸಂತೆ ಬದುಕನ್ನ ಕಲಿಸುತ್ತೆ, ವ್ಯಾಪಾರ ಮಾಡೋ ಕಲಿಸುತ್ತೆ, ವ್ಯಾಪಾರದ ಕೌಶಲ್ಯವನ್ನ ಕಲಿಸುತ್ತೆ ಅಲ್ವಾ?
ಹೌದು ಸರ್.
ಹಂಗೆ ಸಂತೆಯನ್ನ ಅದರ ಆಚೆ ನೋಡ್ಬೇಕು ನಾವು. ಕೇವಲ ವ್ಯವಹಾರ ಜ್ಞಾನದಿಂದ ವ್ಯಾಪಾರದ ದೃಷ್ಟಿ ನೋಡಬಾರ್ದು. ಸಂತೆ ಅದರ ಆಚೆ ಇರುತ್ತೆ, ಯಾವುದೇ ಸಂತೆ ಆಗಿಲ್ಲ ಅಲ್ವಾ? ಆಯ್ತು ಸರ್, ಒಳ್ಳೆ ಮಾತುಗಳಾಡಿದ್ರಿ. ನಮ್ಮ ಚಾನಲ್ ಜೊತೆ ಮಾತಾಡೋದಕ್ಕೆ
ನಮಸ್ತೆ.
ದೇವ್ರು ಒಳ್ಳೇದು ಮಾಡಲಿ.
ಧನ್ಯವಾದಗಳು ಸರ್.
ಏನ್ ಹೇಳ್ದ?
ಆರಾಮ? ಯಾವಾಗ ಬಂದ್ರೆ?
ನಾನು ಆಗಲೇ ಒಂದು ಆರು ಮುಕ್ಕಾಲು ಏಳು ಆಗಿತ್ತೇನೋ.
ಹೌದಾ? ನಾನು ಲೇಟಾಗಿ ಬಂದೆ, ಎಂಟು ಗಂಟೆಗೆ ಬಂದೆ.
ಇವಾಗ ಬಂದ್ರ? ಏ ಓ, ಆಗಲೇ ಒಂದು ಗಂಟೆ ಮೇಲೆ ಆಯ್ತಾ?
ಹ್ಞೂ ಹ್ಞೂ ಮಾಡಿ ಮಾಡಿ ಮಾಡಿ.
ಬರ್ತೀನಿ ಬರ್ತೀನಿ. ಯಾವ ಇವನು?
ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಇಪ್ಪತ್ತೆಂಟರಂಗೆ ಹೇಳ್ತೀನಿ ಮೂರು.
ಇಪ್ಪತ್ತೆಂಟಾ? ಒಂದಕ್ಕೆ ಇಪ್ಪತ್ತೆಂಟು. ಎಲ್ಲಿ ತೇಜು ಕಾಣಲಿಲ್ಲ?
ಹಾ, ಬನ್ನಿ ಸ್ವಾಮಿ, ಎಲ್ಲ ತಿಂಡಿ ತಿನ್ನಕ್ ಹೋಗ್ಯಾನ
ಹೌದಾ? ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಸ್ವಾಮಿ. ಎರಡೂವರೆ ಹಂಗೆ ಕಟ್ಟಿದ್ದೆ.
ಏಳುವರೆನಾ? ಎಲ್ಲ ವಾತ್ಮರಿ ಅಲ್ವಾ?
ಇದು ಹದಿನಾರುವರೆ ಹಂಗೆ ಕಟ್ಟಿದ್ದೆ
ಹದಿನ ಹದಿನಾರು ಅದು ಬಾತ ಅಲ್ವಾ?
ಹ್ಞೂ ಸ್ವಾಮಿ.
ನೆನ್ನೆ ಕಾಣಲಿಲ್ಲ ಗುಬ್ಬಿನಲ್ಲಿ?
ಸ್ವಾಮಿ, ನಾನು ಸ್ವಲ್ಪ ಬೇಸಾಯದ ಕಡೆ ಇದ್ದೆ.
ಹೌದಾ?
ಹೌದು ಸರ್.
ಏನ್ ಮರಿ ಕೊಡ್ಬೇಕಲ್ಲ.